ಬಂಗಾರದಲ್ಲಿ ಖರೀದಿ ಹೇಗೆ ಮಾಡ್ಬೋದು 2025ರಲ್ಲಿ? ಈಗ ಬಂಗಾರ ಮತ್ತು ಸ್ಟಾಕು, Mutual fund ಇದನ್ನು ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಯಾವ ರೀತಿ ಇಟ್ಕೊಳ್ಬೋದು ಅಂತ ಒಂದು. ಇನ್ನೊಂದು ಏನಂದ್ರೆ, ಇತ್ತೀಚೆಗೆ ಬಹಳ ಜನಪ್ರಿಯ ಆಗ್ತಾ ಇರುವಂತಹ ಈ ಕ್ರಿಪ್ಟೋ ಕರೆನ್ಸಿಗಳಿದಾವಲ್ಲ, ಈಗ ಬಿಟ್ ಕಾಯಿನ್ ಇರ್ಬೋದು, ಅದರಲ್ಲಿ ತುಂಬ ರಿಟರ್ನ್ ಬರುತ್ತೆ. ಎಸ್ಪೆಷಲಿ ಟ್ರಂಪ್ ಬಂದ ಮೇಲೆ ಇನ್ನೂ ಜಾಸ್ತಿ ಆಗುತ್ತೆ ಅನ್ನುವಂಥ ಒಂದು ಭಾವನೆ ಕೂಡ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ತುಂಬಾ ಒಳ್ಳೆ ಪ್ರಶ್ನೆ ಕೇಶವ್ ಅವರೇ. ನಾನೇನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ 100 ರೂಪಾಯಿ ಇದ್ರೆ ಇಡೀ 100 ರೂಪಾಯಿಯನ್ನ ಬರೀ ಒಂದೇ ಒಂದು ಅಸೆಟ್ ಕ್ಲಾಸ್ಗೆ ಹೂಡಿಕೆ ಮಾಡಬೇಡಿ. ಈಗ ನಾನು ಉದಾಹರಣೆಗೆ 100 ರೂಪಾಯಿಂದ ನಿಮ್ಮ ಹತ್ರ 1 ಲಕ್ಷ ಇರ್ಬೋದು, 5 ಲಕ್ಷ ಇರ್ಬೋದು, 10 ಲಕ್ಷ ಇರ್ಬೋದು, 1 ಕೋಟಿ ಇರ್ಬೋದು. ಇಡೀ ಇನ್ವೆಸ್ಟ್ಮೆಂಟ್ ಅಮೌಂಟ್ ಅನ್ನ ಒಂದೇ ಕಡೆ ಹಾಕಬೇಡಿ. ಸೊ ಈ 100 ರೂಪಾಯಿ ಏನಿದೆ ನಿಮ್ಮ ಹತ್ರ ಅದನ್ನ ವಿಂಗಡಣೆ ಮಾಡಿ. ಹೇಗ್ ವಿಂಗಡಣೆ ಮಾಡೋದು ಅಂತ ತಾವು ಕೇಳೋದಾದ್ರೆ ವೆರಿ ಸಿಂಪಲ್. ಜನರಲಿ ನಾವೇನ್ ಹೇಳ್ತೀವಿ, ಗೋಲ್ಡ್, ಸಿಲ್ವರ್ ಈ ತರ ಪ್ರೆಷಿಯಸ್ ಮೆಟಲ್ಸ್ ಅಂತ ಏನ್ ಹೇಳ್ತೀವಿ, ಅದಕ್ಕೊಂದು 10ರಿಂದ 15% ಇನ್ವೆಸ್ಟ್ಮೆಂಟ್ ಮಾಡಬಹುದು. ಅಂದ್ರೆ ನಿಮ್ಮ ಹತ್ರ 1 ಲಕ್ಷ ಇದ್ರೆ 10% ಆಫ್ 1 ಲ್ಯಾಕ್, ನಿಮ್ಗೆ ಹೂಡಿಕೆಗೆ ಎಷ್ಟು ದುಡ್ಡಿದೆಯೋ ಅದರಲ್ಲಿ 10ರಿಂದ 15% ಅನ್ನ ನೀವು ಈ ಗೋಲ್ಡ್, ಸಿಲ್ವರ್ ಈ ತರ ಪ್ರೆಷಿಯಸ್ ಮೆಟಲ್ಸ್ ಗಳಿಗೆ ಹಾಕ್ಬೋದು. ಇನ್ನೂ ಒಂದು 10ರಿಂದ 15% ಅನ್ನ ನೀವು ಮ್ಯೂಚುವಲ್ ಫಂಡ್ಸ್ ಗಳಲ್ಲಿ ಹಾಕ್ಬೋದು. ಬ್ಯಾಂಕ್ ಡೆಪಾಸಿಟ್ ಈ ತರ ಮಾಡೋದ್ರಿಂದ ನಿಮಗೆ ಲಿಕ್ವಿಡಿಟಿ ಇರುತ್ತೆ, ದುಡ್ಡು ಯಾವಾಗ ಬೇಕೋ ತಗೋಬಹುದು. ಅದಕ್ಕೆ ಇನ್ನೊಂದು 10-15% ಅನ್ನ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ರಿಯಲ್ ಎಸ್ಟೇಟ್ಗೆ ಒಂದು 30-40% ಅದು ಲ್ಯಾಂಡ್ ಆಗಿರ್ಬೋದು, ಬಿಲ್ಡಿಂಗ್ ಆಗಿರ್ಬೋದು ಮಾಡಬಹುದು. ಅದೇ ತರ ಇನ್ನೊಂದು 20-30% ಅನ್ನ ಶೇರ್ಸ್ ಹಾಕ್ಬೋದು. ಸೊ ಈ ತರ ನಿಮ್ಮಲ್ಲಿ ಏನು 100 ರೂಪಾಯಿ ಇದೆ ಅದನ್ನ ವಿಂಗಡಣೆ ಮಾಡಿ, ವಿಂಗಡಣೆ ಮಾಡುವಾಗ ಒಂದು 10ರಿಂದ 15% ಗೋಲ್ಡ್ಗೆ ಹಾಕಿ, ಒಂದು 10ರಿಂದ 15% ಬ್ಯಾಂಕ್ ಡೆಪಾಸಿಟ್ ಮಾಡಿ, 10ರಿಂದ 15% ಫಿಕ್ಸೆಡ್ ಡೆಪಾಸಿಟ್ ಜೊತೆಗೆ ಮ್ಯೂಚುವಲ್ ಫಂಡ್ಗೆ ಹಾಕಿ, ಶೇರ್ ಮಾರ್ಕೆಟ್ಗೆ ಒಂದು 20ರಿಂದ 30% ಹಾಕಿ, ರಿಯಲ್ ಎಸ್ಟೇಟ್ಗೆ ಒಂದು 20ರಿಂದ 30% ಹಾಕಿ, ಈ ತರ ವಿಂಗಡಣೆ ಮಾಡಿ. ಜನ ಏನ್ ಮಾಡ್ತಾರೆ, ಇಡೀ 100 ರೂಪಾಯಿ ಇದ್ರೆ ಇಡೀ 100 ರೂಪಾಯಿ ರಿಯಲ್ ಎಸ್ಟೇಟ್ಗೆ ಹಾಕ್ತಾರೆ, ಇಲ್ಲ ಇಡೀ 100 ರೂಪಾಯಿ ಶೇರ್ಸ್ ಹಾಕ್ತಾರೆ. ಆ ತರ ಮಿಸ್ಟೇಕ್ ಅನ್ನ ಮಾಡಬೇಡಿ. ಸೊ ಡೈವರ್ಸಿಫೈ ಮಾಡೋದು ಯಾವಾಗ್ಲೂ ಉತ್ತಮ ಅಂತ ಹೇಳ್ತೀನಿ.
ಕ್ರಿಪ್ಟೋ ಕರೆನ್ಸಿಗಳ ಬಗ್ಗೆ ಏನು ಹೇಳ್ತೀರಾ?
ತುಂಬಾ ಆ ಪ್ರಶ್ನೆ ಬಿಟ್ಬಿಟ್ಟೆ. ಯಾಕೆ ಅಂದ್ರೆ ನಾನು ಇವತ್ತಲ್ಲ, ಮುಂಚೆಯಿಂದನೂ ಕೂಡ, ಈಗ್ಲೂ ಕೂಡ, ಮುಂದಕ್ಕೂ ಕೂಡ ಏನ್ ಹೇಳ್ತೀನಿ, ಈಗ ಅನೇಕ ಜನ ಹೇಳ್ತಾರೆ ಇಲಾನ್ ಮಸ್ಕ್ ಇವತ್ತು ವಿಶ್ವದ ನಂಬರ್ 1 ಶ್ರೀಮಂತ. ಅವರನ್ನ ನೀವು ಎರಡನೇ ಶ್ರೀಮಂತ ಯಾರು ಇವತ್ತು ವಿಶ್ವಕ್ಕೆ ಅಂದ್ರೆ ಜೆಫ್ ಬೆಜೋಸ್, ಅಮೆಜಾನ್ ಕಂಪನಿ. ಅವರು ಕಂಪೇರ್ ಮಾಡಿದ್ರೆ ಇಲಾನ್ ಮಸ್ಕಿನ ಆಸ್ತಿ ಜೆಫ್ ಬಿಜಾಸ್ಗೂ 2 ಪಟ್ಟಿದೆ. ಜೆಫ್ ಬೆಜೋಸ್ ಹತ್ತತ್ರ 240 ಬಿಲಿಯನ್ ಡಾಲರ್ಗಳ ಆಸ್ತಿಯ ಒಡೆಯ, $240 ಬಿಲಿಯನ್. ಆದ್ರೆ ಇಲಾನ್ ಮಸ್ಕ್ ಎಷ್ಟು ಅಂದ್ರೆ ಹತ್ತತ್ರ 450-500 ಕೋಟಿ, $500 ಬಿಲಿಯನ್. ಅಂದ್ರೆ ಸೆಕೆಂಡ್ ಬೆಸ್ಟ್ ಯಾರು ಅಮೆಜಾನ್ ಇದಾರೆ, ಅವರ ಡಬಲ್ ಆಸ್ತಿಯನ್ನು ಇಲಾನ್ ಮಸ್ಕ್ ಮಾಡ್ಬಿಟ್ಟಿದ್ದಾರೆ. ಆಮೇಲೆ ಅವರಲ್ಲಿ ಅಷ್ಟೊಂದು ಜಾಸ್ತಿ ಆಗ ಕಾರಣನೂ ಕೂಡ ಅವರಲ್ಲಿರುವ ಕ್ರಿಪ್ಟೋ ಕರೆನ್ಸಿ ಇನ್ವೆಸ್ಟ್ಮೆಂಟ್ಗಳು. ಹಾಗೂ ಇವತ್ತು ಬಿಟ್ ಕಾಯಿನ್ 1 ಲಕ್ಷ ಡಾಲರ್ಗಳನ್ನು ಕೂಡ ದಾಟೋಗಿದೆ. ಸೊ ಜನಕ್ಕೆಲ್ಲ ಏನಾಗ್ಬಿಟ್ಟಿದೆ, ಓ ನಾವಿವತ್ತು ಬಿಟ್ ಕಾಯಿನ್ ಕ್ರಿಪ್ಟೋ ಕರೆನ್ಸಿಗಳಲ್ಲಿ ಹೂಡಿಕೆ ಮಾಡಿದ್ರೆ ನಾವು ಇಲಾನ್ ಮಸ್ಕ್ ಆಗ್ತೀವಿ ಅಂತ.
ಆದ್ರೆ ನೀವು ಎರಡು ಅಂಶಗಳನ್ನ ಇಲ್ಲಿ ತಿಳ್ಕೋಬೇಕು. ಇಲಾನ್ ಮಸ್ಕು ಈ ಕ್ರಿಪ್ಟೋ ಕರೆನ್ಸಿಗಳಲ್ಲಿ ಹೂಡಿಕೆ ಇವತ್ತು ಮಾಡ್ತಾ ಇಲ್ಲ. ಅವರು ಮಾಡಿದ್ದು 20 ವರ್ಷದ ಹಿಂದೆ ಮಾಡುವಾಗ ಒಂದು ಬಿಟ್ ಕಾಯಿನ್ $1 ಅವೈಲಬಲ್ ಇತ್ತು. ಇವತ್ತು ಒಂದು ಬಿಟ್ ಕಾಯಿನ್ $1 ಲಕ್ಷ ಹೋಗಿದೆ. ಅಂದ್ರೆ ₹1 ಅವ್ರು ಹಾಕಿದ್ರೆ ಇವತ್ತು 1 ಲಕ್ಷ ರೂಪಾಯಿ ಆಗಿದೆ. ₹1 1 ಲಕ್ಷ ರೂಪಾಯಿ ಆಗಿದೆ.
ಅಂದ್ರೆ
ಇವತ್ತು ನಾನು 1 ಲಕ್ಷಕ್ಕೆ ತಗೊಂಡ್ರೆ ಅದು 1 ಲಕ್ಷ ಪಟ್ಟು ಹೋಗ್ಬೇಕು ಅಂದ್ರೆ 1 ಲಕ್ಷಕ್ಕೆ 5 0 ಹಾಕ್ಬೇಕು. 10 ಲಕ್ಷ, 1 ಕೋಟಿ, 10 ಕೋಟಿ, 100 ಕೋಟಿ, 1000 ಕೋಟಿ. ನನ್ನ ಪ್ರಶ್ನೆ, ಇವತ್ ನಾನು 1 ಲಕ್ಷಕ್ಕೆ ತಗೊಂಡ್ರೆ ಅದು 1000 ಕೋಟಿ ಆಗ್ಬೇಕು ಬಿಟ್ ಕಾಯಿನ್ ಅಂದ್ರೆ ಆ ಸ್ಪೀಡಲ್ಲಿ ಹೋಗುತ್ತಾ ಅನ್ನೋದು ಪ್ರಶ್ನೆ. ಈಗ ಆಲ್ರೆಡಿ ಅದು ದೊಡ್ಡದಾಗಿದೆ.
ದೊಡ್ಡದಾಗಿದೆ.
ನೀವು 20 ವರ್ಷದ ಹಿಂದೆ ಹಾಕಿದ್ದಿದ್ರೆ ಒಳ್ಳೇದಾಗಿರೋದು.
ಹಾ ಹಾ
ಎರಡನೇದು, ಇಲಾನ್ ಮಸ್ಕ್ ಅವ್ರದ್ದು ಇರೋ ಎಲ್ಲಾ ದುಡ್ಡನ್ನು ಅವರು ಕ್ರಿಪ್ಟೋ ಕರೆನ್ಸಿಗೆ ಹಾಕ್ಲಿಲ್ಲ. ಅವ್ರ ಹತ್ರ 100 ರೂಪಾಯಿ ಇದ್ರೆ ಒಂದ್ 5 ರೂಪಾಯಿಯನ್ನ ಕ್ರಿಪ್ಟೋ ಕರೆನ್ಸಿಗೆ ಹಾಕಿದ್ರು. ಅದು ಹೋದ್ರು 5 ರೂಪಾಯಿ, ಇನ್ 95 ರೂಪಾಯಿ ಬೇರೆ ಬೇರೆ ಎಲ್ಲೆಲ್ಲ ಹಾಕಿದ್ರು ಅಲ್ಲಿ ದುಡ್ಡು ಬರೋದು. ಇದೊಂಚೂರು ಲಾಟ್ರಿ ಇದ್ದಂಗೆ.
ಹೌದೌದು.
ಹೋದ್ರು ಪರವಾಗಿಲ್ಲ, 5 ರೂಪಾಯಿ ಹೋಗುತ್ತೆ, ಬಂದ್ರೆ ನನಗೆ ದುಡ್ಡಾಯ್ತು ಅಂತ. ನಮ್ ಜನ ಏನ್ ಮಾಡ್ತಾರೆ, ಅವ್ರ ಹತ್ರ 100 ರೂಪಾಯಿ ಇದ್ರೆ ಇಡೀ 100 ರೂಪಾಯಿ ಕ್ರಿಪ್ಟೋ ಕರೆನ್ಸಿಗೆ ಹಾಕ್ತಾರೆ.
ಇನ್ನು ಸಾಲ ತಗೊಂಡು ಹಾಕಿದ್ರು ಆಶ್ಚರ್ಯ ಇಲ್ಲ.
ಅದನ್ನ ನಾನ್ ನೆಕ್ಸ್ಟ್ ಹೇಳ್ತಾ ಇದ್ದೆ. ಅವರಲ್ಲಿರೋ ದುಡ್ಡು ಬಿಟ್ಟು ಸಾಲ ಮಾಡ್ಬಿಟ್ಟು ದುಡ್ಡನ್ನ ಹಾಕ್ತಾರೆ, ನಾನ್ ಇಲಾನ್ ಮಸ್ಕ್ ಹಾಕ್ತೀನಿ ಅಂತ ಹಾಕ್ತಾರೆ.
ಹೌದು.
ಇಲಾನ್ ಮಸ್ಕ್ ಖಂಡಿತವಾಗ್ಲೂ ಆಗಲ್ಲ, ಅವ್ರು ಖಂಡಿತ ಬಡವರಾಗೇನೆ ಇರ್ತಾರೆ. ಸೊ ಹಾಗಾಗಿ ಎಸ್ಪೆಷಲಿ ನೀವು ಕ್ರಿಪ್ಟೋ ಕರೆನ್ಸಿ ಹೂಡಿಕೆಗಳನ್ನ ಮಾಡಬೇಕು ಅಂತಿರೋರು, ಇದು ರಿಸ್ಕಿ ಅಸೆಟ್, ಲಾಟ್ರಿ ಇದ್ದಂಗೆ ಅಂತ ಹೇಳಿದೆ. ನಿಮ್ಮಲ್ಲಿ 100 ರೂಪಾಯಿ ಇದ್ರೆ ಮ್ಯಾಕ್ಸಿಮಮ್ 5 ರೂಪಾಯಿಯನ್ನು ಕ್ರಿಪ್ಟೋ ಕರೆನ್ಸಿಗೆ ಹಾಕ್ಬೋದು. ಹೋದ್ರು ಅಲ್ಲಿ 5 ರೂಪಾಯಿ ಅಂತ ಹಾಕ್ಬೋದು.
ಕರೆಕ್ಟ್ ಕರೆಕ್ಟ್.
ಇರೋ 100 ರೂಪಾಯಿನ ಇಡೀ 100 ರೂಪಾಯಿ ಕ್ರಿಪ್ಟೋ ಕರೆನ್ಸಿಗೆ ಹಾಕಿ, ಸಾಲ ಮಾಡಿ ನಾನು ಬಡ್ಡಿ ಕಟ್ಕೊಂಡು ಕ್ರಿಪ್ಟೋ ಕರೆನ್ಸಿಗೆ ಹಾಕಿದ್ರೆ ಇವ್ರಿಗೆ ಖಂಡಿತವಾಗ್ಲೂ ಏನು ಉಳಿಯೋದಿಲ್ಲ, ನಷ್ಟ ಆಗ್ತಾರೆ. ಆಮೇಲೆ ಮಾರ್ಕೆಟ್ ಅಂದ್ರೆ ಗ್ಯಾಂಬ್ಲಿಂಗು, ಹಿಂಗಾಯ್ತು ಹಂಗಾಯ್ತು ಅಂತ ಎಲ್ಲರಿಗೂ ದೂಷಿಸ್ತಾರೆ. ಮಿಸ್ಟೇಕ್ ಅವರಲ್ಲೇ ಇದೆ. ಅದೇ ಕಾರಣದಿಂದಾಗಿ ಇಂಥ ಕಾರ್ಯಕ್ರಮ ನೋಡಿಕೊಂಡು ನೀವು ಯಾವಾಗ ನಾಲೆಜ್ ಅನ್ನ ಪಡೀತೀರಾ, ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾವಾಗ ಇಂಥ ವಿಡಿಯೋಗಳು ಒಳ್ಳೆ ಮಾಹಿತಿಗಳನ್ನು ಶೇರ್ ಮಾಡ್ತೀರಾ, ಅವಾಗ ಖಂಡಿತವಾಗ್ಲೂ ನಾವು ಏನು ಫಿನಾನ್ಷಿಯಲ್ ಲಿಟ್ರಸಿಯನ್ನ ಸಾಮಾನ್ಯ ಜನರಿಗೂ ತಲುಪಬೇಕು ಅನ್ನುವ ಉದ್ದೇಶದಿಂದ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೀವಿ, ಅದಕ್ಕೆ ಖಂಡಿತ ಸಾರ್ಥಕತೆ ಬರುತ್ತೆ ಅಂತ ಹೇಳ್ತೀನಿ.